ಈ ರೀತಿ ಕವಲು ಹೊಡಿತಾ ಇರ್ತದೆ. ಈ ರೀತಿ ಕವಲು ಹೊಡೆಯುವುದನ್ನು ನಾವು ಸೆಲೆಕ್ಟ್ ಮಾಡುವಂಥದ್ದು, ಅದರಿಂದ ಆಯ್ಕೆ ಮಾಡಿ ಸಿಗುವಂಥದ್ದು. ಒಂದು ಗಿಡದಲ್ಲಿ ಮೂರ್ನಾಲ್ಕು ಸಿಗ್ತದೆ ನೋಡಿ. ಈ ರೀತಿಯ ಮಣ್ಣುಗಳು. ಇದಕ್ಕೆ ಇಷ್ಟರವರೆಗೆ ಹೆಚ್ಚು ಮಳೆ ಬೀಳಿಲ್ಲ. ಹೊರಗಡೆ ಇದನ್ನು ಶೀಟಲ್ಲಿ ಇಟ್ಟಿದೆ. ಅದನ್ನು ನರ್ಸರಿಗಳಲ್ಲಿ ಖಾಲಿ ಆಗ್ತಾ ಬಂತು ಗಿಡಗಳು. ಮೊನ್ನೆ ಒಂದು ವಾರದ ಹಿಂದೆ ಸುರೇಶ್ ಬಲ್ನಾಡ್ ಅಂತೇಳಿ ಒಳ್ಳೆ ಸಂಪೂರ್ಣ ಸಹಜ ಕೃಷಿ ಯೂಟ್ಯೂಬ್ ಚಾನಲ್ ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ನಾನು ಶಿವಪ್ರಸಾದ್ ಮಲೆಬೆಟ್ಟು. ಒಂದು ಆರು ತಿಂಗಳಿಂದ ಪೆಪ್ಪರ್ ಕೃಷಿಯ ಬಗ್ಗೆ ಒಂದು ವಿಡಿಯೋವನ್ನು ನಾನು ಹಾಕಿದ್ದೆ ನನ್ನ ಚಾನಲಲ್ಲಿ. ಅದಾದಮೇಲೆ ಅದರಿಂದ ನಂಬರ್ ತಗೊಂಡು ತುಂಬ ಜನರು ಕಾಲ್ ಮಾಡ್ತಿದ್ರಿ. ಹೊರಗಡೆ ಹೆಚ್ಚಿನ ಕಡೆಗಳಲ್ಲಿ ಪೆಪ್ಪರ್ ಅಂದರೆ ಕರಿಮೆಣಸು, ಒಳ್ಳೆ ಮೆಣಸು ನೀವೇನು ಹೇಳ್ತೀರಿ ಅದರ ಗಿಡಗಳನ್ನು ಕೇಳ್ತಿದ್ದೀರಿ. ಹೆಚ್ಚಿನ ನರ್ಸರಿಗಳಲ್ಲಿ ಖಾಲಿ ಆಗ್ತಾ ಬಂತು ಗಿಡಗಳು. ಮನೆಯಲ್ಲೇ ಸುಲಭವಾಗಿ ನಾವು ಗಿಡಗಳನ್ನು ಹೇಗೆ ಆಯ್ಕೆ ಮಾಡೋದು ಅನ್ನೋ ಒಂದು ತೋರಿಸೋದಕ್ಕೋಸ್ಕರ ಬಂದಿದ್ದೇನೆ. ಮೊನ್ನೆ ಒಂದು ವಾರದ ಹಿಂದೆ ಸುರೇಶ್ ಬಲ್ನಾಡ್ ಅಂತೇಳಿ ಒಳ್ಳೆ ಕರಿಮೆಣಸು ಕೃಷಿಕರು ಪುತ್ತೂರಿನವರು, ಅವರೊಂದು ವಿಡಿಯೋನ ಬಿಟ್ಟಿದ್ರು. ವಿಶೇಷವಾಗಿ ಈಗ ಪ್ರಾಯೋಗಿಕವಾಗಿ ಮಾಡ್ತಿರುವಂಥದ್ದು, ಹೆಚ್ಚಾಗಿ ಸಕ್ಸಸ್ಫುಲ್ ಆಗ್ತಿರುವಂಥದ್ದು ಟಾಪ್ ಶೂಟ್ ಅಂತೇಳಿ. ಅಂದರೆ ಈ ಪೆಪ್ಪರ್ ಏನಿದೆ, ಇದು ಏನು ಗಿಡ ಇದೆ, ಇದರ ಮೇಲ್ಗಡೆಯಿಂದ ತುದಿಯಿಂದ ತೆಗೆಯುವಂಥದ್ದು ಅದನ್ನು, ಅದರಿಂದ ಆಯ್ಕೆ ಮಾಡಿ ಸಿಗುವಂಥದ್ದು. ಒಂದು ಗಿಡದಲ್ಲಿ ಮೂರ್ನಾಲ್ಕು ಸಿಗ್ತದೆ ನೋಡಿ. ಈ ರೀತಿ ಇರುತ್ತೆ ಇದು. ಅಂದರೆ ಇಲ್ಲಿ ಕವಲುಗಳಿರ್ತದೆ, ಕವಲುಗಳು ಹೊಡೆದು ಈ ರೀತಿ ಎಲ್ಲ ಬರ್ತದೆ. ಇದನ್ನು ಎಲ್ಲಿಂದ ಆಯ್ಕೆ ಮಾಡೋದು ಅಂತೇಳಿ ಈಗ ಒಂದು ಫೋಟೋ ಬರ್ತದೆ, ನೀವು ಇಲ್ಲ ನೋಡ್ತಾ ಇದ್ದೀರಿ ಇಲ್ಲಿ ಫೋಟೋನ ನೋಡಿ. ಈ ಭಾಗದಿಂದ ಆಯ್ಕೆ ಮಾಡುವಂಥದ್ದು ಇದನ್ನು. ಈ ರೀತಿ ಆಯ್ಕೆ ಮಾಡಿದ ಪೆಪ್ಪರ್ ಗಿಡವನ್ನು ಹೇಗೆ ನೆಡುವುದು ಅಂತೇಳಿ ತೋರಿಸ್ತೇನೆ. ಎರಡನೇ ವಿಧಾನ ಏನು ಅಂತ ಹೇಳಿದ್ರೆ, ಇದು ಸಾಂಪ್ರದಾಯಿಕ ಇರುವಂಥದ್ದು, ನಮ್ಮ ಹಳ್ಳಿಗಳಲ್ಲೆಲ್ಲ ಹೀಗೆ ಮಾಡುವಂಥದ್ದು. ಇದರ ಬುಡದಿಂದ ಬರುವಂಥದ್ದು, ತುಂಬ ಗಟ್ಟಿಯಾಗಿ ಇದು ಬೆಳೀತದೆ. ಇದಕ್ಕೆ ಕೇರಿ ಬೂರು ಅಂತ ಹೇಳ್ತಾರೆ ನೋಡಿ. ಈ ರೀತಿ ಬಳ್ಳಿಗಳೆಲ್ಲವೂ ಕೂಡ ಇದರ ಬುಡದಿಂದ ಬರ್ತಾ ಇರ್ತದೆ. ಇದನ್ನು ತೆಗೆದು ನೆಡುವಂಥದ್ದು ಒಂದು ಪದ್ಧತಿ ಇದೆ. ಇದಕ್ಕೆ ಕೇರಿ ಬೋರು ಅಂತ ಹೇಳುವಂಥದ್ದು. ಇದು ತುಂಬ ಗಟ್ಟಿಯಾಗಿ ಬೆಳೀತದೆ. ಸ್ವಲ್ಪ ಲೇಟ್ ಇದರಲ್ಲಿ ಪೆಪ್ಪರ್ ಆಗ ಮೂರ್ನಾಲ್ಕು ವರ್ಷ ಆಗ್ತದೆ. ಆದರೆ ಇದು ಒಂದೇ ವರ್ಷಕ್ಕೆ ಪೆಪ್ಪರ್ ಆಗಲಿ ಪ್ರಾರಂಭ ಆಗ್ತದೆ. ಇದು ಎರಡನ್ನು ನಮ್ಮ ಅಡಿಕೆ ಗಿಡದಲ್ಲಿ ನೆಡುವಂಥದ್ದನ್ನು ನಿಮಗೆ ತೋರಿಸ್ತೇನೆ ನೋಡಿ. ಇದರ ಎಲೆಗಳನ್ನು ತೆಗಿಬೇಕಾಗ್ತದೆ. ಎಲೆಗಳನ್ನು ಎಲ್ಲ ಇಡಬೇಕು ಅಂತಿಲ್ಲ, ಒಂದು ಎರಡು ಎಲೆಗಳು ಇಟ್ಟರೆ ಸಾಕು. ಇದು ನಾನು ನೆಲದಿಂದ ತೆಗೆದಿರುವಂಥದ್ದು ಈ ಗಿಡ. ಈ ಎರಡನ್ನು ಒಟ್ಟಿಗೆ ಒಂದು ಸಣ್ಣ ಅಡಿಕೆ ಗಿಡಕ್ಕೆ ನೆಡ್ತಾ ಇದ್ದೇನೆ ಎರಡನ್ನು ಕೂಡ. ಮೊದಲನೇದಾಗಿ ಇದು ಹೆಚ್ಚು ಗುಂಡಿ ಮಾಡುವಾಗಿಲ್ಲ. ಹೆಚ್ಚು ಗುಂಡಿ ಮಾಡಿದರೆ ಇಲ್ಲಿ ನೀರು ಹಿಡ್ಕೊಳ್ತದೆ. ಅದಕ್ಕೋಸ್ಕರ ಒಂದು ಮೂರು ಗಂಟು ನೋಡಿ, ಒಂದು ಎರಡು ಮೂರು ಮೂರು ಗಂಟುಗಳನ್ನು ಮಣ್ಣೊಳಗೆ ಇಡುವಂಥದ್ದು. ಅದಕ್ಕೆ ನಾನು ವಿಶೇಷವಾಗಿ ನೋಡಿ ಈ ರೀತಿಯ ಮಣ್ಣುಗಳು. ಇದಕ್ಕೆ ಇಷ್ಟರವರೆಗೆ ಹೆಚ್ಚು ಮಳೆ ಬೀಳಿಲ್ಲ. ಹೊರಗಡೆ ಇದನ್ನು ಶೀಟಲ್ಲಿ ಇಟ್ಟಿದ್ದೆ. ಅದನ್ನು ಸ್ವಲ್ಪ ಮೊದಲೇ ಹಾಕಿಕೊಂಡು ನೋಡಿ ಈ ರೀತಿ ಮಣ್ಣು, ಒಣಗಿದ ಮಣ್ಣಿದು. ಯಾಕಂದರೆ ನಾರ್ಮಲ್ ಈ ಮಣ್ಣಿಗೆ ಹುಳಿ ಬಂದಿರ್ತದೆ, ಅದು ಮಳೆ ನೀರು ಹೆಚ್ಚಾಗಿ ಹುಳಿ ಬಂದಿರ್ತದೆ. ಅದಕ್ಕೆ ಈ ರೀತಿಯ ಮಣ್ಣನ್ನು ನಾನು ಹಾಕ್ತಾ ಇದ್ದೇನೆ. ಇದಕ್ಕೆ ಬಿಸಿಲು ಮಳೆ ಬೀಳಲಿಲ್ಲ, ಈ ವರ್ಷದ ಮಳೆ ಬೀಳಲಿಲ್ಲ. ಬೇಸಿಗೆಯಲ್ಲಿ ಇದನ್ನು ಒಳ್ಳೆ ಮಣ್ಣನ್ನು ಆಯ್ಕೆ ಮಾಡಿದ್ದು. ಅದರೊಟ್ಟಿಗೆ ಸ್ವಲ್ಪ ಕೋಕೋ ಪಿಟ್ಟು ಮತ್ತು ಸ್ವಲ್ಪ ಬೂದಿದು ನೋಡಿ ಹಾಕ್ತಾ ಇದ್ದೇನೆ. ಇದೆರಡನ್ನು ಸೆಟ್ ಮಾಡಿ ಇದರ ಮೇಲೆ ಪುನಃ ಈ ರೀತಿ ಮಣ್ಣನ್ನು ಹಾಕಿ, ಈ ರೀತಿ ಹಾಕಿ ಹಾಗೆ ಕೂಡ ಈ ರೀತಿ ಹಾಕಿ ಇಲ್ಲಿ ಈ ರೀತಿ ಹಗ್ಗಕ್ಕೆ ಕಟ್ಟಿದರೆ ಒಂದು ಹತ್ತು ಬುಡಕ್ಕೆ ಕಟ್ಟಿದರೆ ಅದರಲ್ಲಿ ಸುಮಾರು ಒಂದು ಏಳು ಬುಡಗಳು ಉಳಿತದೆ. ನಾವು ಸುಮ್ಮನೆ ನ್ಯಾಚುರಲ್ ಕೆಮಿಕಲ್ ಯಾವುದು ಹಾಕ್ತಿಲ್ಲ. ಇದಕ್ಕೆ ನೇರ ನೀರು ಮೇಲ್ಗಡೆಯಿಂದ ಬೀಳಬಾರ್ದು, ಅದಕ್ಕೋಸ್ಕರ ಈ ರೀತಿ ಸೋಗೆಯನ್ನು ಈ ರೀತಿ ಅಡ್ಡ ಹಾಕ್ತೇನೆ. ಆಗ ಸ್ವಲ್ಪ ನೇರವಾಗಿ ಮೇಲ್ಗಡೆ ನೀರು ಬಿದ್ದು ಇದರ ಸತ್ವಗಳೆಲ್ಲ ಹೋಗುವುದಿಲ್ಲ. ನೋಡಿ, ಈ ರೀತಿ ಗಿಡ ಬರ್ತದೆ. ಈ ರೀತಿ ನೆಡುವುದನ್ನು ನೀವು ಸಿಂಪಲಾಗಿ ತೋರಿಸಿದ್ರಿ, ಏನಿದು ತಲೆ ಕೆಡಿಸ್ಕೋಬೇಕಾಗಿಲ್ಲ. ಸಿಂಪಲಾಗಿ ನಿಮ್ಮ ಮನೆಯಲ್ಲಿರುವಂಥ ಗಿಡವನ್ನು ನೆಡ್ಲಿಕ್ಕೆ ಪ್ರಾರಂಭ ಮಾಡಿ. ಇದರೊಟ್ಟಿಗೆ ಒಂದು ವರ್ಷದ ಹಿಂದೆ ನೆಟ್ಟಿರುವಂಥ ಗಿಡ ಇದೆ, ಅದು ಹೇಗಿದೆ ಅಂತ ನಿಮಗೆ ತೋರಿಸ್ತೇನೆ. ಬನ್ನಿ ಹೋಗುವ. ಬರ ಬರ ಬೇಗ ಬರ. ಇಲ್ಲಿ ನೋಡಿ, ಇದಕ್ಕೆ ಎರಡು ವರ್ಷ ಆಯ್ತು. ಇದು ಇದು ಟಾಪ್ ಶೂಟೇ ನೆಟ್ಟಿರುವಂಥದ್ದು, ಪನ್ನೀರ್ ಒನ್ ಅಂತೇಳಿ ಇದರದ್ದು ಹೆಸರು. ನೋಡಿ, ಇದು ಇಷ್ಟು ಸಣ್ಣದರಲ್ಲಿ ಆಗಲಿ ಪ್ರಾರಂಭ ಆಗಿದೆ ಪೆಪ್ಪರ್. ನೋಡಿ, ಬುಡದಲ್ಲಿ ಆಗಲಿ ಪ್ರಾರಂಭ ಆಗ್ತದೆ. ಅದರೊಟ್ಟಿಗೆ ಅದರ ಕವಲುಗಳು ಹೊಡೆದು ನೋಡಿ, ಇದೇ ಬುಡದಿಂದ ಪುನಃ ಇನ್ನೆರಡು ಇಲ್ಲಿ ಹೊರಟಿದೆ. ಅದೇ ರೀತಿ ಇದರ ಪಕ್ಕದಲ್ಲಿ ಒಂದು ಹಲಸಿನ ಮರ ಇದೆ. ಹಲಸಿನ ಮರದಲ್ಲೂ ಈ ರೀತಿ ಬರಲಿಕ್ಕೆ ಪ್ರಾರಂಭ ಆಗ್ತದೆ. ಅದರಲ್ಲೂ ಪೆಪ್ಪರ್ ಆಗಲಿ ಪ್ರಾರಂಭ ಆಗಿದೆ. ಎರಡು ವರ್ಷ ಆಯಿತು ಇದಕ್ಕೆ. ಈ ರೀತಿ ನ್ಯಾಚುರಲ್ ಆಗಿ ನೆಡುವಂಥ ಪ್ರಯತ್ನವನ್ನು ನಾವು ಮಾಡುವ. ಟಾಪ್ ಶೂಟು ನಾನಾಗ ಹೇಳಿದೆ ಮೇಲ್ಗಡೆಯಿಂದ ಅಂತೇಳಿ. ಈ ರೀತಿ ಇರ್ತದೆ ಅದು ಮೇಲ್ಗಡೆಗೆ, ಈ ರೀತಿ ಕವಲು ಹೊಡಿತಾ ಇರ್ತದೆ. ಈ ರೀತಿ ಕವಲು ಹೊಡೆಯುವುದನ್ನು ನಾವು ಸೆಲೆಕ್ಟ್ ಮಾಡುವಂಥದ್ದು. ನೋಡಿ ಇಲ್ಲಿ ಹೀಗೆ ಇದನ್ನು ಕಟ್ಟಿಂಗ್ ಮಾಡಿದೆ ಒಂದು ಮೂರು ನಾಲ್ಕು ಗಂಟೆಗಳು ಟಾಪ್ ಶೂಟ್ ಟೈಪಲ್ಲಿ ಇದು ಬರ್ತದೆ. ಈ ರೀತಿ ನಾವು ನ್ಯಾಚುರಲ್ ಆಗಿ ತುಂಬ ಗಿಡಗಳನ್ನು ಹಾಕ್ತಾ ಇದ್ದೇವೆ. ಕಳೆದ ವರ್ಷ ಇನ್ನೊಂದು ಗಿಡ ನೆಟ್ಟಿದೆ, ಅದನ್ನು ನೋಡುವ ಹೇಗೆ ಬಂದಿದೆ ನೋಡುವ. ಅದು ಕಳೆದ ವರ್ಷ ನೆಟ್ಟದ್ದು ಎಷ್ಟು ಉದ್ದ ಬಂದಿದೆ ನೋಡಿ. ಇವರು ಇಬ್ಬರು ಆರಾಧ್ಯ ಮತ್ತು ಆದಿತ್ಯ ಅಂತೇಳಿ. ಇವರಿಗೆ ಮಳೆಗಾಲ ಮಳೆಗೆ ರಜೆ ಇವರಿಗೆ. ಇವರೇ ನಮ್ಮ ಹಿಡಿಯುವಂಥದ್ದು ಕ್ಯಾಮರಾ ಇವರೇ. ನಮಸ್ತೆ ಹೇಳಿ. ನಮಸ್ತೆ ಹೇಳಿರಾ?
ನಮಸ್ತೆ.
ಹಾಂ, ಬನ್ನಿ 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 ಬನ್ನಿ. ಮಾವಿನ ಮರಕ್ಕೆ ಕಳೆದ ವರ್ಷ ನೆಟ್ಟಿರುವಂಥದ್ದು ಒಂದೇ ಬಳ್ಳಿ ನೆಟ್ಟಿದೆ ನೋಡಿ. ಒಂದೇ ಬಳ್ಳಿ ನೆಟ್ಟು ಹೇಗೆ ಬಂದಿದೆ ನೋಡಿ. ಅಲ್ಲೇ ಗೆಲ್ಲುಗಳು ಟಿಸಿಲು ಹೊಡೆದು ಗೆಲ್ಲುಗಳು ಬೇರೆ ಬೇರೆ ಡಿವೈಡ್ ಆಗಿ ಒಳ್ಳೆ ಮೆಣಸು ಆಗ್ತಾಯಿದೆ. ಈ ವರ್ಷ ಪ್ರಾರಂಭ ಆಗಿದೆ, ಹೇಗೆ ಬರ್ತಾ ನೋಡಬೇಕು. ನಾವು ಸಹಜ ಕೃಷಿ ಅದರಿಂದಾಗಿ ಇದಕ್ಕೆ ಹೆಚ್ಚು ಮಾಲೀಸ್ ಮಾಡಲಿಕ್ಕೆ ಹೋಗುವುದಿಲ್ಲ. ನೋಡಿ, ಬುಡದಲ್ಲಿ ಹಾಗಿದೆ, ಕಸ ಕಡ್ಡಿಗಳೆಲ್ಲವೂ ಹಾಗೇ ಇದೆ. ನೀವೆಲ್ಲ ಹಾಗೆ ಮಾಡಬೇಕು ಗೊತ್ತಿಲ್ಲ, ಯಾಕೆಂದರೆ ನಾವು ಸ್ವಲ್ಪ ಹವ್ಯಾಸಕ್ಕೋಸ್ಕರ ಹೆಚ್ಚು ಕೃಷಿ ಮಾಡುವಂಥದ್ದು. ಹಾಂ, ನೋಡಿದ್ರಲ್ಲ ಹೇಗೆ ಇದನ್ನು ನೆಡುವಂಥದ್ದು ಅಂತ. ತುಂಬ ಸಿಂಪಲಾಗಿ ನೆಡುವಂಥದ್ದು, ಇದಕ್ಕೆ ಹೆಚ್ಚು ತಲೆಗೆಡಿಸ್ಕೊಳ್ಬೇಡಿ. ಈ ವಿಡಿಯೋ ನೋಡಿದ ಮೇಲೆ ಇದನ್ನು ತುಂಬ ರೈತರಿಗೆ ಶೇರ್ ಮಾಡಿ. ಅವ್ರ ಮನೆಯಲ್ಲೂ ಈ ರೀತಿಯ ಗಿಡಗಳು ಎಷ್ಟೋ ಇರ್ತದೆ, ಆದರೆ ಈ ಗಿಡವನ್ನೆಲ್ಲ ಹಿಡ್ಕೊಂಡು ಈ ರೀತಿ ನೋಡಿ ಬಳ್ಳಿಗಳನ್ನೆಲ್ಲ ಹಿಡ್ಕೊಂಡು ಅವ್ರು ನರ್ಸರಿಗೆ ಹುಡುಕ್ತಿರ್ತಾರೆ ಎಲ್ಲೆಲ್ಲೋ ಗಿಡ ತರಲಿಕ್ಕೋಸ್ಕರ. ದುಡ್ಡು ವೇಸ್ಟ್ ಆಗ್ತದೆ. ಎರಡನೇದಾಗಿ ಅದು ಕೆಲವು ಸಲ ಸತ್ತೋದಾಗ ಲಾಸು ಕೂಡ ಆಗ್ತದೆ. ಅದಕ್ಕೋಸ್ಕರ ನಾವು ನಮ್ಮ ಮನೆಯಲ್ಲಿರುವಂಥ ಗಿಡವನ್ನು ತಗೊಂಡು ನೆಡುವಂಥ ಒಂದು ಪ್ರಯತ್ನವನ್ನು ಮಾಡುವ. Sampoorna Sahaja Krishi ಯೂಟ್ಯೂಬ್ ಚಾನಲ್ ಈ ರೀತಿಯ ಕೃಷಿಯ ವಿಶೇಷತೆಯ ಪ್ರಯೋಗಗಳನ್ನು ಆಗಾಗ ಮಾಡ್ತಿರ್ತದೆ. ನಾವೆಲ್ಲರೂ ಕೂಡ ಈ ಚಾನಲ್ನ ಸಬ್ಸ್ಕ್ರೈಬ್ ಆಗುವ ಮತ್ತು ಎಲ್ಲರಿಗೆ ರೈತರಿಗೆ ಶೇರ್ ಮಾಡುವ. ಧನ್ಯವಾದಗಳು.